ಭೂಮಿ ತಾಯಿದು, ಭೂಮಿ ತಾಯಿ ವಸ್ತು ಭೂಮಿ ತಾಯಿಗೆ ಬಿಟ್ಟು ಹೋಗ್ಬೇಕೆ ಹೊರತು ನಾವು ಆ ಮಣ್ಣನ್ನು ಎತ್ಕೊಂಡು ಹೋಗಕ್ಕಾಗಲ್ಲ. ನಮ್ಮನ್ನ ಮಣ್ಣಲ್ಲಿ ಹಾಕಿದ್ರು ನಾವು ಅಲ್ಲಿರೋಕ್ಕೂ ಆಗಲ್ಲ, ಗೆದ್ಲು ತಿಂದು ನಮ್ಮನ್ನು ಪುಡಿ ಮಾಡಿ ಹಾಕ್ಬಿಡ್ತವೆ. ಅದಕ್ಕೆ ಹೇಳೋದು, ಖುಷಿಯಾಗಿ ನಗನಗ್ತಾ ಇರೋಣ, ನಗನಗತ್ತೆ ಜಾಸ್ತಿ ನಗಕ್ ಹೋಗ್ಬಾರ್ದು ಕಣ. ಮೊನ್ನೆ ಚೆನ್ನಾಗಿದ್ದ ಕಣ ನಮ್ಮ ಹುಡುಗ ಸಿಕ್ಕಾಪಟ್ಟೆ ನಗುತ್ತಿದ್ದ. ಇವನ್ ಮನೆ ಹಾಳಾಗಾಗ, ಇವನು ಒಂದಾರಿಗೆ ಬರ್ದಾಗ, ಇವನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ. ಲವ್ವ. ಅಯ್ಯೋ, ನಕ್ಕು ನಕ್ಕು ಹೋಗ್ಬಿಟ್ಟ ಕಣವ.
ಏನಾಯ್ತಣ್ಣ?
ಯಾಕೋ ಏನೋ ಕಣಣ್ಣ, ಅವನು ಮೊನ್ನೆ ಅದ್ಯಾವ್ದೋ ಸಿನಿಮಾ ನೋಡ್ಕೊಂಡ್ ಬಂದ್ಬಿಟ್ಟಂತೆ.
ಹಾ, ಯಾವುದು?
ಏ ಅದ್ಯಾವ್ದೋ ಕಣನ, ಅದೇನೋ ಹೊಲದಲ್ಲಿ ಗದ್ದೆಲಿ ಎತ್ತುಗಳು ಓಡೋದು,
ಯಾವ್ದದು?
ಯಾವ್ದೋ ನೋಡಲ್ಲಿ ಕೊಡಗ್ನಲ್ಲಿ ತೆಗೆದವ್ರಂತಲ್ಲ ಮಡಿಕೇರಿಲಿ, ಯಾವ್ದೋ ಕಾಂತಾರವ.
ಓ, ಕಾಂತಾರ.
ಹ್ಞೂ ಕನ್ನಡ ಆ ಸಿನಿಮಾ ನೋಡ್ಬಿಟ್ಟು ನಕ್ಕು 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 ದೇವ್ರು ಬಂದಂಗೆ ಮಾಡ್ಬಿಟ್ಟು ಶಿವನ ಪಾದ ಸೇರ್ಕೊಂಬಿಟ್ನಪ್ಪ, ಶಿವನ ಪಾದ ಸೇರ್ಕೊಂಬಿಟ್ಟ.
ಯಾರಿಗೆ?
ಅದಕ್ಕೆ ಎಷ್ಟು ಬೇಕು ಅಷ್ಟೇ ನಗಬೇಕು. ಖುಷಿ ಆಯ್ತು ಅಂದ್ರೆ ಮನೇಲಿ ಸುಮ್ಮನೆ
ಹಾ, ಅಷ್ಟೇ ಸಾಕಾ?
ಅಳ್ಬೇಕಂದ್ರೆ
ಹಿಂಗೆ ಕಣ್ಣಲ್ಲಿ ನೀರು ಬರ್ಬೇಕಾ ಬೇಡವಾ?
ಒಳಗಿಂದ ಒಳಗೆ ಅಳ್ಬೇಕು.
ಹಾ, ಹಂಗೆ.
ಜಾಸ್ತಿ ಅಳೋರಿರ್ತಾರೆ, ನಗರಿರ್ತಾರೆ, ಇನ್ನೊಬ್ರು ಅಳೋರು ಇರ್ತಾರೆ.
ಯಾವ ಥರ?
ಒಬ್ಬೊಬ್ರು ಒಂದೊಂಥರ ನಗ್ತಾರೆ, ಒಬ್ಬೊಬ್ಬರೊಬ್ಬರು ಒಂಥರ ಅಳ್ತಾರೆ.
ಹೌದು.
ಅದಕ್ಕೆ ಮೊನ್ನೆ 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 ಇಲ್ಲೇ ನಮ್ಮ ಸುಂಕದಗಟ್ಟೆಯಲ್ಲಿ ಕತೆ ಮಾಡ್ತಿದ್ರು ನಮ್ಮ ದಾಸರು ಅಲ್ಲವ್ವ, ನಮ್ಮ ಭೋಜಣ್ಣ ಕತೆ ಮಾಡ್ತಾ ಇದ್ರು.
ಎಲ್ಲಿಗೆ ಹೋಗಿದೆ? ಹಾ, ಹೌದು.
ಆ ಕತೆ ಮಾಡೋ ಮನೇಲಿ ಇವ್ರ ಮನೆ ಹಾಳಾಗೋಗ ಎಷ್ಟೇ ವರ್ಷ ಆದ್ರೂ ಮಕ್ಕಳೇ ಆಗ್ಲಿಲ್ವೇ?
ಮಕ್ಕಳಾಗಿಲ್ಲ.
ಹ್ಞೂ, ಏನೋ ಎಂತೋ ಮಕ್ಕಳೇ ಆಗಿಲ್ಲ.
ಹಾ,
ಅದ್ ಯಾವ ಗಳಿಗೆಯಲ್ಲಿ ಇವ್ರು ಕಾಲಿಕ್ಕಿದ್ರು ಅದೇ ಭೋಜಣ್ಣ ಅವರು ದಾಸರು, ಪುಸುಕಂತ ಗಂಡ್ಮಗ ಆಗ್ಬಿಡೋದು.
ಯಾರು? ಓಹೋ, ಭೋಜಣ್ಣವರು. ಪುಸುಕಂತ ಯಾವ್ದು ಬಲಗಾಲ ಎಡಗಾಲ ಇಕ್ಕಿದ್ದು ಕೇಳ್ಬೇಕು.
ಅದು ಪುಸುಕಂತ ಯಾರಿಗ್ ಗೊತ್ತು, ಎರಡು ಕಾಲು ಇಕ್ಕಿದ್ರು ಏನೋ. ಪುಸುಕಂತ ಗಂಡ್ಮಗ ಆಗ್ಬಿಡ್ತು. ಏನ್ ಮನೆ ಓನರ್ ಖುಷಿನೋ ಖುಷಿ ಲವ್ವ ಲಪ್ನೆ.
ಹಾ,
ಅಡಿಗೆ ಮಾಡಿಸಿದ್ರು ಮಾಡಿಸಿದ್ರು ಮಾಡಿಸಿದ್ರು.
ಏನ
ಅದೇ ಮೇಲ್ ಬಿಟ್ರೆ ಕೆಳಗಡೆ ಅಗಲ ಆಯ್ತದಲ್ಲ, ಮಶಾಣ ದೋಸೆ.
ಏನದು? ಯೋ, ಮಸಾಲೆ ದೋಸೆ ಅದು.
ಅದೇ ಕಣ ಪರಕೆಲ್ ಗೂಡಿಸ್ಬಿಟ್ಟು ಗೊಣ್ಣೆ ಹಾಕ್ಬಿಟ್ಟು
ಅಯ್ಯೋ, ಬೆಣ್ಣೆ ಹಾಕ್ತಾರೆ.
ಬೆಣ್ಣೆನ ಅದು, ನಾನು ಗೊಣ್ಣೆ ಅನ್ಕೊಂಬಿಟ್ಟೆ.
ಹಾ, ಬೆಣ್ಣೆ. ಹಾ
ಏನ್ ಘಮ ಘಮ ಅಂತ ದೋಸೆ ಮಾಡಿಸ್ಬಿಟ್ಟಿದ್ರು.
ಹಾ.
ಅದ್ರಲ್ಲಿ ಜೊತೆಯಲ್ಲಿ ಬರೀ ದೋಸೆ ತಿಂದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ವಾಂತಿ ಬಾತ್ ಮಾಡಿಸ್ಬಿಟ್ಟಿದ್ರು.
ಇನ್ನೇನ್ ಮಾಡ್ಸಿದ್ರು? ಯಾವ್ದದು?
ವಾಂತಿ ಬಾತ್
ಹೋ, ವಾಂಗಿ ಬಾತ್ ಅದು.
ವಾಂಗಿದಾನ ಅದು.
ಹಾ,
ಸಿಕ್ಕಾಪಟ್ಟೆ ಎಣ್ಣೆ ಹೊಡೆದ್ರೆ ಕೇಳು ಆ ಬಾತ್ ಹೆಂಗಿರ್ತದೆ ಅಂತ.
ಹಿಂಗೆ.
ಅವ್ರ ಪಕ್ಕದಲ್ಲಿ ಮಲಗು, ಬೆಳಗ್ಗೆ ಹೋಗೋದಕ್ಕೆ ಇಷ್ಟಿಷ್ಟು ಇಟ್ಟಿರ್ತಾರೆ ಫಸ್ಟ್ ವಾಂತಿ ಬಾತ್ ಅದು.
ಹಾ, ವಾಂತಿ ಬಾತು.
ಹ್ಞೂ, ಮದುವೆ ಮಾಡ್ಕೊಂಡಿರ್ತಾರೆ ಹೆಣ್ತಿದೆ, ಅವ್ರಿಗೆ ಗೊತ್ತು, ಅಯ್ಯೋ ನನ್ ಗಂಡ ಕುಡ್ಕೊಂಡ್ ಬಂದ್ಬಿಟ್ಟು ಮನೆ ತುಂಬ ವಾಂತಿ ಬಾತ್ ಮಾಡ್ಕೊಂಡ್ಬಿಟ್ಟವ್ರೆ ಲವಾ. ಮತ್ತೆ ಇನ್ನೊಂದ್ ಮಾಡಿಸಿದ್ರು ಕಣ್ಣ, ಅದೇ ಕೆಂಪು ಕೆಂಪುಗೆ ಎಣ್ಣೆಲ್ ಕರೀತಾರಲ್ಲ, ಗೂಬೆ ಮಂಜರಿ
ಏನ್ ಮಾಡ್ಸಿದ್ರು? ಏನು? ಏನ್ನ? ಹಾ, ಗೋಬಿ ಮಂಚೂರಿ. ಅದೇ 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 ಅದು.
ಅದ್ ಮಾಡಿದ್ರು. ಒಬ್ಬಟ್ಟು ಮಾಡಿಸಿದ್ರು ಇವತ್ತು. ಆ ಬಾಳೆ ಎಲೆ ಮೇಲೆ ಹಾಕ್ತಿದ್ರೆ ಅದೇ ನಾಯಿ ಒಬ್ಬಟ್ಟು,
ಹಾ ಹಾ ಹಾ. ನಾಯಿ ಕಾಯಿ ಒಬ್ಬಟ್ಟು.
ಕಾಯಿ ಒಬ್ಬಟ್ಟು, ಓ ಕಾಯಿ ಒಬ್ಬಟ್ಟು ನಾಯಿ ಹಾಲು,
ಹ್ಞೂ, ಯೋ ಕಾಯಿ ಅಲ್ಲದು.
ಓ ಕಾಯಲ್ಲ. ಆಹಾ, ಬಹಳ ಚೆನ್ನಾಗಿತ್ತು. ಆ ಕೆಸರು ಬಾತ್ ಮಾಡಿಸಿದ್ರು.
ಯಾವ್ದದು?
ಕೆಸರು ಹೌದಾ, ಇದು ಮಾಡಿಸಿದ್ರು.
ಕೇಸರಿ ಬಾತ್ ಅದು. ಹಾ, ಯಾವುದು?
ಅದೇ ಕೇಸರಿ ಬಾತು ಎಲ್ಲ ಮಾಡಿಸಿದ್ರು.
ಹಾ, ಆಮೇಲೆ?
ಜನ ಬರ್ತಾರೆ, ಆಹಾ ಮಗು ಎಷ್ಟು ಚೆನ್ನಾಗಿದೆ ನೋಡಿ, ಮೊಬೈಲ್ ಹಿಡ್ಕೊಂಡದಲ್ಲ ಹಂಗೆ ಅದೇ ಮಗು.
ಹೌದು. ಹಾ ಹಾ ಹಾ,
ಆಹಾ, ಏನ್ ಕಣ್ಣು ಏನ್ ಮಗು, ಎಲ್ಲ ದಾಸರ ರೂಪನೇ. ಅದೇನ್ ಕಾಲಿಟ್ರೋ ಏನೋ ದಾಸರು ರೂಪನೇ ಉಟ್ಕೊಂಡ್ಬಿಟ್ಟಿದೆ ಮಗು. ಅವ್ರಿಗೆ ಪಾದ ಪೂಜೆ ಮಾಡಿ ಇಟ್ಕೋಬೇಕು ಮನೆಯಲ್ಲಿ ಅಂತ. ಏನ್ ಅವ್ರ ಕಾಲ್ಗುಣ ನೋಡ್ರಿ ಹೆಂಗದೆ. ಒಬ್ಬೊಬ್ಬ ಸ್ವಾಮಿಗಳು ಮನೆಗೆ ಬಂದಾಗ ಅವ್ರ ರೂಪನೇ ಉಟ್ಬಿಡ್ತಾವಂತೆ ಮಕ್ಕಳು. ಯಾಕಂದ್ರೆ ಅವ್ರ ದರ್ಶನ, ಅವ್ರು ಕಣ್ಣು. ಅದೇ ಯಾರು ಹೇಳ್ತಾರಲ್ಲ ಪಾಂಡವ್ರು ಹೆಂಗ್ ಹುಟ್ಟಿದ್ರು ಅಂತ ಹೇಳ್ತಾರಲ್ಲ, ಅದೆಲ್ಲ ನಿನ್ಗೆ ಗೊತ್ತಾಗೈತೆ, ಸಣ್ಣ ಹುಡುಗ ನೀನು, ಇನ್ನೂ ದೊಡ್ಡನಾಗ್ಬೇಕು.
ಹಂಗೆ.
ಹಂಗೆ ನಮ್ ದಾಸರು ಕಾಲಿಟ್ಟೆಟ್ಗೆ ಹಂಗೆ ಹುಟ್ಬಿಟ್ಟದೆ ಮಗು. ಆ ಮಗುಗೆ ಒಂದ್ ಹಾಡು ಹೇಳ್ರಿ ಅಂತ, ಹಾಡು ಹೇಳ್ರಿ ಅಂದ ಇಟ್ಗೆ ಆ ಮಗು ಬಂದ ಇಟ್ಗೆ ಶುರು ಮಾಡ್ಕೊಂಡು ಏನ್ ಹಾಡು ಹಾಡು ಹಾಡು. ಈಗಿನ ಕಾಲದಲ್ಲಿ ಜೀವನ ಟಾನಿಕ್ ಮಾಡ್ಲು ಕುಡಿಯಕ್ ಮುಂಚೆ ಅಲ್ಲಾಡ್ಸೋ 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 ಅಲ್ಲಾಡ್ಸೋ.
ಏನಾಯ್ತು ಮತ್ತೆ?
ಇಂಥ ಪದ ನಾಡೋದು ಒಳ್ಳೆ ಪದ ಆಡಮ್ಮ,
ಯಾವ್ದದು?
ಒಳ್ಳೆ ಪದ.
ಯಾವುದು?
ಅವಮ್ಮ ಅಲ್ಲಿ ಕಾಲ್ಗೆ ಇಟ್ಕೊಂಡು ಕುಂತದಲ್ಲ ಮಗು.
ಹೆಂಗಾಡ್ತು?
ಲವ್ ಅಲ್ಲಪ್ಪನೆ ಏನ್ ಚಂದಾಗ ಆಡದ.
ಹೆಂಗೆ?
ಎಲ್ಲಿ ಹೋಗುಮ ಹುಬ್ಬಳ್ಳಿಯಲ್ಲಿ ಬ್ಯಾಡ ಬ್ಯಾಡ. ಇಂಥ ಪದ ನಾಡೋದು, ಚೆನ್ನಾಗಿರೋ ಪದ ಮಾಡಂದಾಗ ನಮ್ಮ ಕಲ್ಲುಡಲ್ಲಿ ಮಂಚದ ಕೆಳಗೆ ಕುಂತದಲ್ಲ ಲವ್ವ ಲಕ್ಕ.
ಯಾವ್ದಾಡಿದ್ರು?
ಓ ಜಟ್ಕಾ ಕುದುರೆ ಹತ್ತಿ ಪೇಟೆಗೆ ಹೋಗಮ್ಮ, ಜಟ್ಕಾ ಬೀಡ ತಿಂತ ಕರ್ಗ ನೋಡಮ್ಮ.
ಆ ಕಡೆ ತಿರ್ಕೊಂಡು
ಜಟ್ಕಾ ಕುದುರೆ ಇಂಥ ಪದ ನಾಡ್ದು ಒಳ್ಳೆ ಪದ ಆಡ್ರಮ್ಮ ಅಂತ ಹೇಳಿ ನಮ್ಮ ಅಕ್ಕ ನೋಡಲಿ, ಅಯ್ಯೋ ಬೀರು ವರ್ಕೆ ಕುತ್ಕೊಂಡ್ಬಿಟ್ಟದೆ ನಮ್ಮವ್ವ.
ಬೀರ್ ಮುರಿತಾಕ್ತಾವ್ರೆ.
ಓ ಆಯಮ್ಮ ಬಂದು ಒಳಗೆ ಸೇರಿದರೆ ಗುಂಡು ಹುಡುಗಿ ಆಗುವಳು ಗಂಡು.
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಬಿಸಿ ಹೇರಿದೆ, ಬಿಸಿ ಹೇರಿದೆ, ಬಿಸಿ ಹೇರಿದೆ ಜೋಪಾನ.
ನಿನ್ ಮಕ ಮುಚ್ಚ, ನೀನು ಒಂದ್ ದಾರಿ ಬರ್ದಾಗ ನಿನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡಾಗ ಇಂಥ ಪದ ನಾಡೋದು ನಿನಗಲ್ಲಕ್ಕೋ. ಅಲ್ಲಿ ಸುಂಕದಕಟ್ಟೆಯಲ್ಲಿ ಏನ್ ಎಲ್ಲಾರು ಹೇಳಿದ್ರು ನಮ್ಮ ಅಕ್ಕಲ್ಲ ಗಲ್ಲದ ಮೇಲೆ ಕೈ ಹಾಕಿ ಕೂತ ನಮ್ಮ ಅಜ್ಜಿ ನಮ್ಮ ಅವ್ವ ಎಂತ ಪದ ಆಡಿದ್ರು ಗೊತ್ತಾ?
ಯಾವುದು?
ಏ ಶಂಕರ ದಯಾನಿದೆ ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ?
ಈ ಸಾವು ನ್ಯಾಯವೇ, ಆಧಾರ ನೀನೆಂದು ಲೋಕ ನಂಬಿದೆ.
ಅಪರೂಪ ಗಣಮಗ ಆಗದೆ ಇವನ್ ಮನೆ ಹಾಳಾಗಾಗ ಇಂಥ ಪದ ಆಡ್ತಾರ. ಲೇ ಒಳ್ಳೆ ಪದ ಆಡಮ್ಮ ಅಂದಾಗ ಓ ಅಲ್ಲಿ ನೋಡು ಆ ಹಣ್ಣು ಅಲ್ಲಿ ನೋಡಿ ಎಷ್ಟು ಚಂದ ಕುಂತವ್ ನಾವ್ ಹಣ್ಣು.
ಓ ಹಾ
ಏಯ್ ನಾನ್ ಆಡ್ತೀನಿ ನೋಡ್ರಿ ಅಂತ ಎಷ್ಟು ಚೆನ್ನಾಗಿ ಆಡಿದ್ರು ಅಂತ.
ಯಾವುದು?
ಹೆಣ್ಮಕ್ಳು ಆಡೋದೇ ಬೇಡ ಅಂತ.
ಹಾ
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ ಲಾಲಿ ಆಹಾ. ಮಗು ನಗನಾಗ್ತಾ ಕುಣಿಯಕ್ ಶುರು ಮಾಡ್ಬಿಡ್ತು. ಮಗು ತೊಟ್ಲಲ್ಲೇ ಕಾಲ್ ಅಲ್ಲಾಡ್ಸ್ಕೊಂಡು ಕುಣಿತೈತೆ. ಓ ಹಂಗೆ ದಾಸರು ಸುಮ್ನೆ ಕುಂತಿದ್ರಲ್ಲ, ಇವ್ರ ಮನೆ ಹಾಳಾಗೋಗ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದ್ರಲ್ಲ, ರೇ ಕತೆ ಶುರು ಮಾಡ್ರಿ ಅಂದ್ರು. ಏನ್ ಹಿಡ್ಕೊಂಬಿಟ್ರು ಮೈಕ್ನ ದಾಸರು. ಬೆರವಪುರದೊಳಗೆ ಹಿರಿಯ ಬಂದೆನಿಸಿದ ಪರಮ ಪುರುಷ ಹರಿ ಚರಿತೆಯ ಪಾಡಿ ಪಾಡಿ ಪೊಗಳ ಅತಿ ಮೋದದಿ ಮೀಪೋದು ಹರಿಹರ ತಾತ ಸುಧಾತಕವೋ. ರಾಮ ರಾಮ ಜಯ. ಏನ್ ಕತೆ ಮಾಡಿದ್ರು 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 ದಾಸರು.
ಏನ್ ಮಾಡಿದ್ರು?
ಆ ದಾಸರು ಹೇಳ್ತವ್ರೆ, ಆ ಶ್ರೀಕೃಷ್ಣ ಪರಮಾತ್ಮ ಗೋಗಳನ್ನು ಕಾಯುವಾಗ ಏನಂತ ಹೇಳ್ತಾ ಇದ್ದ ಅಂದ್ರೆ, ತುರುಕರಿಲ್ಲದ ಊರು ನರಕವಯ್ಯ ಸರ್ವಜ್ಞ, ತುರುಕರಿಲ್ಲದ ಊರು ನರಕವಯ್ಯ ಅಂದ.
ಹಾ ಏನಂತ?
ಸುಂಕದ ಕಟ್ಟೆಯಲ್ಲಿ ಅಲ್ಲೇ ಪಕ್ಕದಲ್ಲಿ ಥಿಯೇಟರ್ ಇತ್ತು ಕಣಣ್ಣ, ಒಳ್ಳೆ ಪಕ್ಕದಲ್ಲಿ ಥಿಯೇಟ್ರು, ಅದೇ ಥಿಯೇಟ್ರು.
ಯಾವ್ದದು? ಅದೇ ಥಿಯೇಟ್ರು.
ಒಳ್ಳೆ ಹಿಂದಿ ಪಿಕ್ಚರ್ ಹಾಕಿದ್ದ.
ಯಾವ್ದು?
ಇದೆಯಲ್ಲ ಅದು ಹಿಂದಿ ಪಿಕ್ಚರು.
ಹ್ಮ್ ಹಿಂದಿದು.
ಏನ್ ಸಾವಿರ ಸಿನಿಮಾ ನೋಡ್ಕೊಂಡು ಬರ್ತಾವ್ರಿ, ದಾಸರು ಶುರು ಮಾಡ್ಕೊಂಡ್ರಲ್ಲ, ತುರುಕರಿಲ್ಲದ ಊರು ನರಕವಯ್ಯ ಅನ್ಬಿಟ್ರು.
ಹಾ ಹಾ ಹಾ.
ಆ ಕ್ಯಾ ಬೋಲೆ ಅರೆ ಓ, ಮೈ ನೈ ಬೋಲೆ ತೋ ಕಾಮ್ ನೈ ಬೋಲೆ ಕ್ಯಾ ರೇ, ಅರೆ ದೇಖಿಂಗೆ ಅಭಿ ಕ್ಯಾ ಕ್ಯಾ ಬೋಲ್ತಾ, ಅಭಿ ಕ್ಯಾ ಕ್ಯಾ ಕಿ ಬೋಲ್ತಾ, ಅಭಿ ಕ್ಯಾ ಬೋಲ್ತಾ ಕಿ ದೇಖಿಂಗೆ ಅಂತೇಳಿ ಕರ್ಕೊಂಡ್ ಬಂದ್ಬಿಟ್ಟು ಏನ್ ದನಗಳು ನುಗ್ಗದ್ ನುಗ್ತಾವ್ರೆ.
ಅರೆ ಹಾ, ಏನ್ ದನಗಳ ಮುಖ,
ದನಗಳಲ್ಲ ಸಾವಿರ ಜನಗಳು.
ಜನಗಳು.
ಏನ್ ಬಂದಿದೆ ಹಾಕಿದ್ರು ಹಾಕಿದ್ರು ಹಾಕಿದ್ರು.
ಏನ್ನ ನಾ ಇನ್ನೇನು ಅನ್ಕೊಬಿಟ್ಟಿದೆ.
ಮುಯಿನ ಮುಯಿ ಹಾಕ್ತಿಟ್ಗೆ ಮಂದ್ ದಾಸರು ಸುಮ್ಮನೆ ಇರ್ಬಾರ್ದ. ಅದ್ ನೋಡಿ ಮತ್ತೆ ಶುರು ಮಾಡ್ಕೊಂಡ್ರು.
ಇನ್ನೇನಂದ್ರು? ಹಾ
ತುರುಕರಿಲ್ಲದ ಊರು ನರಕವಯ್ಯ ಸರ್ವಜ್ಞ ಅಂದ್ರು.
ಹಾ,
ಮನೆ ಓನರ್ ದೊಣ್ಣೆ ತಗೊಂಬಂದ್ಬಿಟ್ಟ.
ದೊಣ್ಣೆ ತಗೊಂಡ.
ನಿನಗ್ ದುಡ್ಡು ಕೊಟ್ಟು ಕತೆ ಮಾಡಿಸ್ತಾ ಇರೋ ನಾನು, ನನ್ನ ಹೊಗಳೋದು ಬಿಟ್ಟು ಸಾವಿರ ಹೊಗಳ್ತಾ ಇದೆಯಲ್ಲ ಯಾ ನೀನು, ಹೇಳ್ತಾಯ ನೀನು ಕಂತೆನಾ ಅಂದ.
ಹಾ, ನ್ಯಾಯ ಏನಾಯ್ತು? ಏನ
ಕಂತೆ ಕಂತೆನಾ ನಮ್ ಕಡೆ ಭಾಷೆ, ಎತ್ತಯ್ಯ ನಿನ್ ಕಂತೆನಾ ಅಂದ. ನಮ್ ದಾಸರು ಏನಂದ್ರು ಗೊತ್ತಾ, ಸ್ವಾಮಿ ಏನ್ ನೀವು ಹಿಂಗೆಲ್ಲ ಅಪಾರ್ಥ ತಿಳ್ಕೊಬಾರ್ದು ಸ್ವಾಮಿ. ನಾನೇನಂದೆ, ತುರುಕರು ಅಂದ್ರೆ ಏನಪ್ಪ? ಏನೋ ತುರುಕರು ಅಂದ್ರೆ ಏನಣ್ಣ?
ಹಸು ಕರು,
ಆ ತುರುಕ್ ಅಂದ್ರೆ ಏನಣ್ಣ? ಅವ್ರ ಹಂಗ ಅನ್ಕೊಂಡ್ರು. ತುರುಕರು ಅಂದ್ರೆ ಹಸು ಕರು, ತುರು ಅಂದ್ರೆ ಹಸು, ಕರು ಅಂದ್ರೆ ಕರು ಅಂತ ದಾಸರು ಹೇಳಿದ್ರು.
ಹಸು.
ತುರುಕರು ಇಲ್ಲದ ಮನೆ ಮನೆ ಅಲ್ಲ ಅಂತ ಹೇಳಿದ್ರು. ಈ ಸಾವಿರ ಏನ್ ಅನ್ಕೊಂಡ್ರು, ತುರುಕರು ಇಲ್ದ ಮೇಲೆ ಊರೇ ಇಲ್ಲ ಅನ್ಕೊಂಡ್ರು. ಮೈ ನೈ ಬೋಲ್ತೋ ಗಾಮ್ ನೈ ಬೋಲೆ ಕೆರೆ ಕ್ಯಾ ಬೋಲೆ ರೇ ಓ ದಾಸ್, ಆಹಾ ಮೈಕು ಮಿಲೆ ತೋ ದಾಲ್ತು ಅಭಿ 100 ರೂಪಾಯಿ ಅಂತ ಹೇಳಿ ಏನ್ ಖುಷಿ ಖುಷಿಯಲ್ಲಿ ಮಾತಾಡ್ತಿದ್ರು. ಮನೆ ಓನರ್ ಖುಷಿಯಾಗಿ ಬಿಟ್ಬಿಡು, ದೊಣ್ಣೆ ತಗೊಂಡು ಯಾವ ಬಂದೋ ಬಿಟ್ಬಿಟ್ರು. ಅವಾಗ ಏನ ಸ್ವಾಮಿ ಹಿಂಗಂದ್ರ ಬಹಳ ಚೆನ್ನಾಗ ಸಂಸ್ಕೃತದಲ್ಲಿ ಬಹಳ ಚೆನ್ನಾಗಿ ಕತೆ ಮಾಡಿದ್ರು, ಮಾಡ್ರಿ ಮಾಡಿ. ಹಿಂಗ ಅಮೆರಿಕದನೊಬ್ಬ ಕುಂತಿದ್ದ, ಹಿಂಗೆ ಅಮೆರಿಕದ
ಆಹಾ,
ಅಂಬ ಕನ್ನಡ ಬರಲ್ವಲ್ಲ ಅಮೆರಿಕದನ್ನ. ಪಕ್ಕದಲ್ಲಿ ಹಿಂಗ್ ಕುಂತಿದ್ದ ಒಬ್ನು ಪಾಪ ಕೇಳ್ಕೊಂಡು, ಆ ವ್ಯಾಪಾರಿ, ತಬ್ಲಿ ಮಾಸ್ಟ್ರು, ಅವನ್ಗೆ ಹೇಳ್ದ, ಏ ಹೋಗಿ ಅಮೆರಿಕದಲ್ಲಿ ಕತೆ ಮಾಡ್ತಾರಂತ ಕೇಳು ಅಂತ. ದಾಸರಿಗೆ ಅವ್ ಬಂದ್ ಸೀದಾ ದಾಸರ ಕಿವಿಲಿ ಹೇಳ್ಬಿಟ್ಟ, ಅದೇ ಅಲ್ಲಿ ಕುಂತವನೆಲ್ಲ ಪಕ್ಕದಾಗೆ ಅಮೇರಿಕದಲ್ಲಿ ಕತೆ ಮಾಡ್ತಾರೆ ಅಂತ ಕೇಳು ಅಂತ. ಹಾ ಹೌದಾ, ಮಾಡ್ತೀವಿ ಸರ್, ತಾಕ ಒಂದು 50,000 ಅಡ್ವಾನ್ಸ್. ಎಷ್ಟು? ಏನ್ ಅಮೇರಿಕದಲ್ಲಿ ಏನು ಕಮ್ಮಿ ದುಡ್ಡೆ? ಸರಿ ಅಂತ ಒಪ್ಕೊಂಬಿಟ್ವಿ. ಓ ಮತ್ತೆ ನನಗೊಂದು 5,000, ನಮ್ಮ ಕೀಬೋರ್ಡ್ ಮಾಸ್ಟರ್ಗೆ, ಅದೇ ಪೇದೆ ಮಾಸ್ಟರ್ಗೆ, ಪೇದೆ
ಸ್ವಾಮಿ ಪ್ಯಾಡ್ ಮಾಸ್ಟರ್ಗೆ
ಪ್ಯಾಡ್ ಈ ತಬ್ಲಿ ಮಾಸ್ಟರ್ಗೆ 5,000 ಎಲ್ಲರಿಗೂ ಕೊಟ್ಬಿಟ್ರು. ಸ್ವಾಮಿ 5 ಗಂಟೆಗೆ ಬಂದ್ಬಿಡ್ರಿ ಏರ್ಪೋರ್ಟ್ಗೆ ಅಂದ್ರು. ಯಾವ ಪೋರ್ಟ್ಗೆ?
ಏರ್ಪೋರ್ಟು
ಯಾವ ಪೋರ್ಟು?
ಸ್ವಾಮಿ ಏರ್ಪೋರ್ಟ್ಗೆ.
ಅಲ್ಲಿ ಬರ್ತದೆ ಈರಮ್ಮನ ಪ್ಲೇನ್ ಅಂದ್ರು.
ಯಾವ ಪ್ಲೇನು?
ಈರಮ್ಮಂದು ಏರೋಪ್ಲೇನಾ?
ಏರೋಪ್ಲೇನು. ಹಾ
ಹ್ಞೂ ಸ್ವಾಮಿ ಸರಿ ಅಂತ ಹೇಳಿ ನಾನು ಮನೆಗೆ ಹೋದೆ. ನನ್ನ ಹೆಂಡತಿಗೆ ನಾನೊಬ್ಬನೇ ಗಂಡ.
ಮಿಕ್ತವ್ರಿಗೆಲ್ಲ ಇನ್ನು 10 ಜನ ಇರ್ತಾರೆ.
ಅದೇನೋ ಪ್ರೀತಿ ನನ್ನ ಮೇಲೆ, ನನ್ನ ಹೆಂಡ್ರಿಗೆ ಬಹಳ ಪ್ರೀತಿ.
ಹೆಂಗೆ? ಹಾ ಲವ್ವು.
ನಾನು ನೋಡಿದ್ರೆ, ನಾನು ನೋಡಿದ್ರೆ ನನ್ಗೆ ಬಹಳ ಪ್ರೀತಿ.
ಹಾ ಯೋ
ನಾನು ಅಂದೆ, ನಾನು ಹಿಂಗ ಅಮೇರಿಕಕ್ಕೆ ಹೋಗ್ತಾ ಇದ್ದೀನಿ ಕತೆ ಮಾಡಕ್ಕೆ, ನಮ್ ದಾಸರು ಕರ್ಕೊಂಡು ಹೋಯ್ತಾವ್ರೆ ಅಂದೆ.
ಹಾ
ಅದ್ಯಾನ್ ಕೋಪ ಬಂದ್ಬಿಡ್ತಾ, ಇಕ್ಬಿಟ್ಲು ದೊಣ್ಣೆ ತಗೊಂಡ್ ತಲೆ ಮ್ಯಾಗ ಒಂದೇ, ಅಮೇರಿಕಕ್ಕೆ ಹೋಗ್ತೀಯ, ಅಮೇರಿಕಕ್ಕೆ ಮಾಡ್ಕೊಂಡಿರೋದು ನಾನು, ನನ್ ಬಿಟ್ಟು ನೀನು ಅಮೇರಿಕಕ್ಕೆ ಯಾಕೆ ಹೋಗ್ತೀಯ? ಮೊನ್ನೆ ನೋಡಿ ಮಲೆ ಮಾದೇಶ ಬೆಟ್ಟದಾಗ ಏರೋಪ್ಲೇನ್ ಬಿದ್ದ್ಬಿಟ್ಟು ಜನರೆಲ್ಲ ಸತ್ತೋಗ್ಬಿಟ್ರು, ನೀನು ಹೋಗ್ಬಿಟ್ರಿ ನೀನು ಸತ್ತೋಗ್ಬಿಡ್ತೀಯ ಅಂದ್ರು. ನನಗೆ ಭಯ ಆಗ್ಬಿಟ್ಟು ಕಣಕ. ಹ್ಞೂ ಇರೋದು ಒಂದೇ ಮದುವೆ ಮಾಡ್ಕೊಂಡಿದ್ರು, ನಾನು ಹೆಂಡತಿಗೆ ನಾನು ಒಬ್ಬನೇ ಗಂಡ, ನಾನು ಸತ್ತೋದ್ರೆ ಹಿಂಗೆ ಅಂತ ಹೇಳಿ ಹಂಗೆ ಇದೆ. ಹಂಗೆ ಫೋನ್ ಮಾಡ್ಬಿಟ್ರು ದಾಸ, ಬೇಗ ಬಾರೆ ಇಲ್ಲಿ ಈರಮ್ಮನ್ ಪ್ಲೇನ್ ಹೋಯ್ತದೆ ಅಂತ.
ಯಾವ್ದು ಏರೋಪ್ಲೇನ್ ಸ್ವಾಮಿ?
ಈರಮ್ಮಂದು ನನ್ನ ಹೆಂಡತಿಗೆ ಸಂಬಂಧ ಮಾಡೋದೇ.
ಹಾ
ಅದೇನೋ ನಾನು ಹೋಗೋತ್ತಿಗೆ ಏರೋಪ್ಲೇನ್ ಮಿಸ್ ಆಗಿ ಹೋಗ್ಬಿಟ್ಟಿತ್ತು.
ನಿಮ್ಮ ಮನೆ ಬರ ಚೆನ್ನಾಗಿತ್ತು.
ಹೆಲಿಕಾಪ್ಟರ್ ತರಿಸ್ತೀನಿ ಅಂದ್ಬಿಟ್ರು.
ಯಾವ ಪ್ಯಾಟ್ರು?
ಹೆಲಿಪ್ಯಾಟ್ರು, ಅದೇ 4-5 ಜನ ಹೋಗೋದು ಹೆಲಿಪ್ಯಾಟ್ರು.
ಏನಿಲ್ಲಿ ಪ್ಯಾಟ್ರು ಸ್ವಾಮಿ? ಹೆಲಿಕಾಪ್ಟರ್ ಅದು. ಅದೇ ಅದೇ.
ಹತ್ಕೊಂಡ್ಬಿಟ್ರಪ್ಪ ಮ್ಯಾಲೆ ಅಂತ ಮ್ಯಾಲೆ ಹೋಗ್ಬಿಡ್ತೀವಿ. ಮನೆ ಹಾಳಾಗ ಮೂವತ್ತಾರಿ ಬರ್ದಾಗ ಆಪತ್ ಬಚ್ಚ ಆಟ ಸುತ್ಕೊಂಡು
ಏನಾಯ್ತು? ಏ ಆಯ್ತೀರಪ್ಪ ಹೋಲಿ,
ಕೆಳಗ್ ನೋಡ್ತೀವಿ, ಏನೇನು ಕಾಣ್ತಾ ಇಲ್ಲ.
ಏನು ಕಾಣಲ್ಲ.
ಮ್ಯಾಗ ಎತ್ಕೊಂಡು ಹೋಗ್ಬಿಟ್ಟ ಹೆಂಗ ಇಳಿಸೋ ಅಂತ ಮುಂದೆ ಕೆಳಗೆ ಇಳಿಸೋ, ನಿನ್ ಮಕ ಮುಚ್ಚ, ನೀನ್ ಹೋದಾರಿ ಮರ್ದಂಗಾಗ ಇಳಿಸೋ. ನಾವ್ ಯಾವತ್ತಾದ್ರೂ ಹತ್ತಿದಲ್ಲ ಮೇಲೆ ಇಳಿಸೋ, ನಿನ್ ಮನೆ ಹಾಳಾಗೋಗ ಕೆಳಗೆ ಇಳಿಸೋ ಅಂತ ನಾವು ಅವನ್ನೆಲ್ಲ ಇಳಿಸ್ತಾನೆ, ಇನ್ನು ಮ್ಯಾಲೆ ಎತ್ಕೊಂಡು ಹೋಯ್ತಾನೆ. ನಾವೆಲ್ಲ ಹಿಂಗ್ ದುಃಖ ಮಾಡ್ತಿದ್ರೆ ಪಾಪ ಪ್ಯಾದೆ ಮಾಸ್ರು ಪ್ಯಾಂಟ್ ಎಲ್ಲ ನೆನೆಸ್ಕೊಂಡ್ಬಿಟ್ಟವ್ರೆ, ಎದ್ರಿಕೆ ಬಿಟ್ಟು.
ಪ್ಯಾಂಟ್ಗೆ
ಇನ್ನೇನು ಅಬ್ಬ ದಾಸರು ಇಲ್ಲ ಅಂಜನಾಪುರ ಕೊಲ್ರಟ್ಟಿ ಸುತ್ತಮುತ್ತ ಕತೆ ಮಾಡ್ತಾ ಇದೀವಿ. ಮನೆ ಹಾಳಾಗೋಗ ಇವನೇನ 50,000 ರೂಪಾಯಿ ಕೊಡ್ತೀನಿ ಕರ್ಕೊಂಡ್ ಬಂದ್ಬಿಟ್ಟಲ್ಲ ಯವ್ವ. ನಾನಕ ನನ್ನ ಹೆಂಡತಿ, ನಾನು ಗಂಡ, ಇವನ್ ಮನೆ ಹಾಳಾಗೋಗ ಈ ದಾಸರು ನನಗೆ 5,000 ಕೊಟ್ಟು ಕರ್ಕೊಂಡ್ ಬಂದ್ಬಿಟ್ರಲ್ಲಪ್ಪ ಅಂತ ನಾವೆಲ್ಲ ಹಿಂಗ್ ದುಃಖ ಮಾಡ್ತಿದ್ವಲ್ಲ. ಅವನು ಇದು ಪ್ಯಾಟ್ರ್ ಓಡಿಸ್ತಾನಲ್ಲ, ಪ್ಯಾಟ್ರು ಓಡಿಸ್ತಾನ ಯಾರು ಅವನು?
ಯಾವುದು?
ಪೈಲಟು.
ಓ, ಪೈಲಟು.
ಏನು ಅಳ್ತಾ ಕುಂತವನೆ?
ಯಾಕೆ?
ಯಾಕೆ ಅಳ್ತಾ ಇದೆಯಾ ಅಂದ್ರೆ, ಏನ್ ಮಾಡೋಣ ಸ್ವಾಮಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಬಹಳ ಆಸೆ ಇತ್ತು, ಆದ್ರೆ ಬ್ರೇಕ್ ಫೇಲ್ ಆಗ್ಬಿಟ್ಟಿದೆ ಅಂದ.
ಹಿಂಗಾಗಬಾರ್ದಾಗಿತ್ತು. ಆಯ್ತು. ಆಯ್ತಿಲ್ಲ, ಸಮಾಧಾನ ಮಾಡ್ಕೊಳ್ಳ. ಆಯ್ತು.
ಸಮಾಧಾನ ಮಾಡ್ಕ್ಯಪ್ಪ, ಸಮಾಧಾನ ಮಾಡ್ಕ್ಯಾರ, ಎದ್ದೋ ಬೇಡ, ಸಮಾಧಾನ ಮಾಡ್ಕ್ಯಾರ ಅಂತೇಳಿ ಹಂಗೋ ಹಿಂಗೋ ಕರ್ಕೊಂಬಂದ್ಬಿಟ್ಟು
ಹಾ,
ಇಲ್ಲಿ ಬಿಟ್ಟ.
ಎಲ್ಲಿಗೆ?
ಎಲ್ಲಿ ಪ್ಯಾಟ್ರು ಇಲ್ಲಿ ತಗೊಂಡ್ಬಂದ್ಬಿಟ್ಟ.
ಎಲ್ಲಿ ಬಿಟ್ಟ ಸಮಯ?
ಆದ್ರೆ ಇವತ್ತೆಲ್ಲರೂ ಸೇರ್ಕೊಂಡು ಆ ಭಗವಂತನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದೀವಿ.
ಹಾ,
ಲಕ್ಷ್ಮೀ ರಮಣ ಗೋವಿಂದೋ,
ಗೋವಿಂದ
ಇಂದಿರಾ ರಮಣ ಗೋವಿಂದೋ, ಜಯ ಜೈ ನಮ ಪಾರ್ವತಿ ಪದೇ.
ಹರ ಹರ ಮಹಾದೇವ ಶಂಭೋ.